ಜಿಲ್ಲೆಯ ಕೀರ್ತಿಯನ್ನು ಹೆಚ್ಚಿಸಿರುವಂತಹ ವಿದ್ಯಾರ್ಥಿಗಳಿಗೆ ಇಂದು ಬೀದರ್ನ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ವಿಶೇಷ ಸನ್ಮಾನವನ್ನು ಮಾಡಿ ಅವರನ್ನು ಅಭಿನಂದಿಸಿ. ಪಿಯುಸಿ ಪರೀಕ್ಷೆಯಲ್ಲಿ ಡೈಮಂಡ್ ಶಿಕ್ಷಣ ಸಂಸ್ಥೆಯ ಮುದ್ದು ಮಕ್ಕಳು ಅತಿ ಹೆಚ್ಚಿನ ಅಂಕಗಳನ್ನು ಪಡೆದು ಕಲ್ಯಾಣ ಕರ್ನಾಟಕಕ್ಕೆ ಸ್ಥಾನವನ್ನು ತಂದು ನಮ್ಮ ಕಾಲೇಜಿನ ಶಿಕ್ಷಣ ಸಂಸ್ಥೆಯ ಹೆಸರು ಮತ್ತು ಜಿಲ್ಲೆಯ ಹೆಸರು ಎತ್ತರಕ್ಕೆ ಏರಿಸಿದ ಮಕ್ಕಳ ಕಾಲೇಜಿನ ವಿದ್ಯಾರ್ಥಿಗಳಿಗೆ ವಿಶೇಷ ಸನ್ಮಾನ ಮಾಡಿ ಅವರನ್ನು ಹುರಿದುಂಬಿಸುವ ಕೆಲಸ ಡೈಮಂಡ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತಹ ಮಾಧವರಾವ್ ಅವರು, ಡಿಡಿಪಿಒ ಚಂದ್ರಕಾಂತ್ ಸಾಬಾದಿ ಅವರು, ನೌಕರ ಸಂಘದ ಅಧ್ಯಕ್ಷರಾದಂತಹ ರಾಜೇಂದ್ರ ಕುಮಾರ್ ಗಂದ್ಗೆ ಅವರು ಸೇರಿದಂತೆ ಹಲವಾರು ಶಿಕ್ಷಣ ಸಂಸ್ಥೆಯ ಮಕ್ಕಳು ಮತ್ತು ಸಿಬ್ಬಂದಿಗಳು ಸೇರಿ ಮುಂಬರುವ ಪಿ ಯು ಮಕ್ಕಳಿಗೆ ಹುರಿದುಂಬಿಸುವ ಕೆಲಸ ಇಂದು ಬೀದರ್ನ ರಂಗಮಂದಿರದಲ್ಲಿ ನಡೆಯಿತು.
ರಕ್ಷಿಸು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಎಲ್ಲರೂ ಮಕ್ಕಳು ಇನ್ನೊಂದ್ಸಲ ಜೋರ ಚಪ್ಪಾಳೆ ಮುಖಾಂತರ ಮಕ್ಕಳಿಗೆ ಎದುರಿಸಬೇಕಂತ.
Boys, come on, claps. Thank you, thank you, my dear students. Sir, Sandeep sir, come over here. Veeresh sir, definitely give the importance to you. So, give continue claps, boys. Upcoming second year, upcoming junior girls and boys, clap for them. Boys. Thank you. Okay. Clap for them, guys.
Nagesh sir.
ಖುಷಿ ಆಗ್ತಾ ಇದೆ ಇಡೀ ಬೀದರ್ ಜಿಲ್ಲೆಯ ಜನತೆಗೆ, ನಮ್ಮೆಲ್ಲರಿಗೂ ಖುಷಿ ಆಗ್ತಾ ಇದೆ. ಇದಕ್ಕೆ ಕಾರಣೀಭೂತರು ಯಾರು ಅಂತಂದ್ರೆ ಬಹಳಷ್ಟು ಜನ ಏನ್ ಹೇಳ್ತಿದ್ದಾರೆ, ಚಂದ್ರಕಾಂತ್ ಶಾಬಾದ್ಕರ್ ಅವರು ಅಂತ ಹೇಳ್ತಾ ಇದ್ದಾರೆ. ಇದು ನಾನಲ್ಲ, ನಿಜವಾಗ್ಲೂ ಕೂಡ ಈ ಫಲಿತಾಂಶಕ್ಕೆ ಕಾರಣೀಭೂತರು ಯಾರಾದರೂ ಇದ್ರೆ ಬೀದರ್ ಜಿಲ್ಲೆಯ ಪ್ರಾಂಶುಪಾಲರು ಮತ್ತೆಲ್ಲ ಸಮಸ್ತ ಉಪನ್ಯಾಸಕರು, ಜೊತೆಗೆ ಉಪನ್ಯಾಸಕರು, ವಿದ್ಯಾರ್ಥಿ ಮಿತ್ರರೆಲ್ಲರೂ ಕಾರಣೀಭೂತರಾಗಿದ್ದಾರೆ. ಅದಕ್ಕಾಗಿ ಅದೇನಾದರೂ ಗೌರವ ಸಲ್ಲಬೇಕು ಅನ್ನಂಗಿದ್ರೆ ನಿಮ್ಮ ಮೂರು ಜನರಿಗೆ ಸಲ್ಲಬೇಕಾಗ್ತದೆ. ಬೀದರ್ ಜಿಲ್ಲೆಯ ಸಮಸ್ತ ಪ್ರಾಂಶುಪಾಲ ಬಂಧುಗಳು, ಬೀದರ್ ಜಿಲ್ಲೆಯ ಸಮಸ್ತ ಉಪನ್ಯಾಸಕ ಬಂಧುಗಳು, ಜೊತೆಗೆ ಅದಕ್ಕೆಲ್ಲ ಮುಖ್ಯವಾಗಿ ಕಾರಣೀಭೂತರಾಗಿರ್ತಕ್ಕಂಥ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಆ ಗೌರವವನ್ನ ಸಲ್ಲಬೇಕಾಗ್ತದೆ. ಅದಕ್ಕೆ ತಾವೆಲ್ಲರೂ ಕೂಡ ಕಾರಣೀಭೂತರಾಗಿದ್ದೀರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ನಾನು.
ನನ್ನ ಹೆಸರು ರುಚಿತಾ ಸಂಜು ಕುಮಾರ್. ಹಾಗೆ ನಾನು ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ನಲ್ಲಿ ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ಕಂಪ್ಲೀಟ್ ಮಾಡಿದ್ದೀನಿ. ಆ, ಇಲ್ಲಿ ಆ, ನಮ್ಮ ಎಜುಕೇಷನ್ ತುಂಬ ಚೆನ್ನಾಗಾಗಿದೆ. ಈ- ಇಲ್ಲಿ ಇಷ್ಟೇ ಅಲ್ಲದೆ ಈ ತುಂಬ ವರ್ಷದಿಂದಾನೇ ಎಷ್ಟು ನೀವು ಸ್ಕೋರ್ ಎಷ್ಟು ತಗೊಂಡ್ರಿ? ನಾವು ಸಿಕ್ಸ್ ಹಂಡ್ರೆಡಿಗೆ eight five eighty nine score ತೊಗೊಂಡಿದ್ದೀವಿ, ninety eight point one six percentage. So ಇಲ್ಲಿ ಇಷ್ಟು ಒಳ್ಳೆಯದಾಗಿ ಎಜುಕೇಷನ್ ಕೊಡ್ತಾರೆ ಅಂತಂದರೆ ಎವ್ರಿ ಸ್ಟೂಡೆಂಟ್ ಕಂಪಲ್ಸರಿ ಈ ಥರ ಒಂದು ಅವರಲ್ಲಿ ಒಂದು ಒಳ್ಳೆ ಪರ್ಸೆಂಟೇಜ್ನ ತೆಗಿಬೋದು. ಮತ್ತು ಅಷ್ಟೇ ಅಲ್ಲದೆ
ಡೈಮಂಡ್ ಶಿಕ್ಷಣ ಸಂಸ್ಥೆ ಭಾಳ ಉತ್ತಮ ರೀತಿಯಿಂದ ಶಿಕ್ಷಣನ ಕೂಡ ಕೊಡ್ತಾ ಇದೆ. ಸರ್ ಕೂಡ ಹೇಳ್ತಾ ಇದ್ದರು, ಕಳೆದ ಹದಿನೈದು ವರ್ಷಕ್ಕಿಂತ ಮುಂಚೆ ಅವರ ಸಂಸ್ಥೆಯಲ್ಲಿ ಕೇವಲ ಎರಡೇ ಡಿಸ್ಟಿಂಕ್ಷನ್ ಬರ್ತಕ್ಕಂಥ ಮಕ್ಕಳ ಸಂಸ್ಥೆ ಇತ್ತು. ಇವತ್ತಿನ ದಿವಸ ನೋಡಿದಾಗ ಏಳ್ನೂರ ಮೂರು ಜನ ಡಿಸ್ಟಿಂಕ್ಷನನ್ನು ತಗೋತಕ್ಕಂಥ ಕೆಲಸ ಇದೆ. ಇವತ್ತಿನ ದಿವಸ ನಮ್ಮ ಜಿಲ್ಲೆಗೆ ಕೀರ್ತಿ ತರಬೇಕಂದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನ ಬೀದರ್ ಜಿಲ್ಲೆಯಲ್ಲಿದೆ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸೋದು ಡೈಮಂಡ್ ಶಿಕ್ಷಣ ಸಂಸ್ಥೆ. ಅದೇ ರೀತಿ ಇಡೀ ರಾಜ್ಯದಲ್ಲೇ ಡಿಸ್ಟಿಂಕ್ಷನಲ್ಲಿ ಕೂಡ ಮೂರನೇ ಸ್ಥಾನದಲ್ಲಿ ಇದೆ. ಅದರಲ್ಲಿ ಪ್ರಮುಖ ಪಾತ್ರ ಪಾತ್ರ ವಹಿಸೋದು ಕೂಡ ನಮ್ಮ ಡೈಮಂಡ್ ಶಿಕ್ಷಣ ಸಂಸ್ಥೆ. ಅದೇ ರೀತಿ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಇಡೀ ರಾಜ್ಯದಲ್ಲೇ ಹೆಚ್ಚಿನ ಒಂದು ಮೆಡಿಕಲ್ ಕೂಡ ಹೋಗ್ತಕ್ಕಂಥ ನಮ್ಮ ಮಕ್ಕಳಿದ್ದಾರೆ. ಸರ್, ನಮಗನ್ನಿಸ್ತದ ಒಂದು ಕಾಲ ಹಿಂಗಿತ್ತು, ಬೀದರ್ ಮಕ್ಕಳು ಎಲ್ಲೂ ಕೂಡ ಬೇರೆ ಜಿಲ್ಲೆಗೆ ಹೋಗಿ ಶಿಕ್ಷಣ ಪಡೆದು ಅಲ್ಲಿನ ಒಂದು ಒಳ್ಳೆಯ ಶಿಕ್ಷಣ ತಗೋತಕ್ಕಂಥ. ಆದರೆ ಇವತ್ತು ದಿವಸ ಇಡೀ ರಾಜ್ಯದ ಜನ, ಕಲ್ಯಾಣ ಕರ್ನಾಟಕ ಜನ ಬೀದರ್ ಕಡೆ ಮುಖ ಮಾಡಿ ನೋಡ್ತಾ ಇದ್ದಾರೆ. ಅದಕ್ಕೆ ಯಾಕಂದರೆ ಇಲ್ಲಿ ಇರ್ತಕ್ಕಂಥ ಗುಣಮಟ್ಟದ ಶಿಕ್ಷಣ. ವಿಶೇಷವಾಗಿ ಡೈಮಂಡ್ ಕಾಲೇಜ್ ಬಗ್ಗೆ ಹೇಳ್ಬೇಕಂದ್ರೆ, ಎಲ್ಲರೂ ಸಿಟಿಯಲ್ಲಿರ್ತಕ್ಕಂಥ ಮಕ್ಕಳನ್ನೇ, ಒಳ್ಳೆಯ ಟ್ಯಾಲೆಂಟ್ ಇರ್ತಕ್ಕಂಥ ಮಕ್ಕಳನ್ನೇ ತಗೊಂಡು ಅಭ್ಯಾಸ ಮಾಡಿಸೋದು ಓಕೆ, ಆದರೆ ಬಡ ಮಕ್ಕಳಿಗೆ ಕಡಿಮೆ ಫೀಸ್ನಲ್ಲಿ ಅವರಿಗೂ ಮಾರ್ಗದರ್ಶನ ಮಾಡಿ ವಿದ್ಯಾಭ್ಯಾಸನ ಕೊಟ್ಟು ಏನು ಇತಿಹಾಸ ನಿರ್ಮಾಣ ಮಾಡ್ತಕ್ಕಂಥ ಒಂದು ಕೆಲಸ ಮಾಡ್ತಲ್ಲ, ನಿಜವಾಗ್ಲೂ ನಾವು ಡೈಮಂಡ್ ಶಿಕ್ಷಣ ಸಂಸ್ಥೆಗೆ ಧನ್ಯವಾದ ಕೂಡ ತಿಳಿಸ್ಬೇಕಾಗ್ತದೆ. ಅದಕ್ಕೆ ನಾನು ಈಗ ಕೇಳಿದ ಹಾಗೆ ಇವರು ಬೀದರ್ ನಗರದಲ್ಲಿ ಇರ್ತಕ್ಕಂಥ ಹಳ್ಳಿ ಐದುನೂರು ಜ ಐದುನೂರು ಹಳ್ಳಿ ಇದಾವೆ. ಅದರಲ್ಲಿ ಆಲ್ರೆಡಿ ಮುನ್ನೂರು ಹಳ್ಳಿಗೆ ಅವರು ಆ ಗ್ರಾಮೀಣ ಮಕ್ಕಳಿಗೆ, ಅಂದರೆ ಅವರಿಗೆ ಅಲ್ಲಿಗೆ ಥರ ಬಸ್ಸನ್ನು ಕಳಿಸಿ ಆ ಮಕ್ಕಳನ್ನು ಕರೆಸಿ ಬಡ ಮಕ್ಕಳಿಗೆ ಶಿಕ್ಷಣ ಕೊಡ್ತಾ ಇದೆಯಲ್ಲ, ನಿಜವಾಗ್ಲೂ ನಾವು ಬೀದರ್ ಜಿಲ್ಲೆ ಎಲ್ಲರೂ ಕೂಡ ಭಾಳ ಹೆಮ್ಮೆ ಪಡಬೇಕು. ಈ ಥರ ಶಿಕ್ಷಣ ಸಂಸ್ಥೆ ಇರೋದ್ರಿಂದ ಕಲ್ಯಾಣ ಕರ್ನಾಟಕದಲ್ಲಿ ಟಾಪ್ ಒನ್, ರಾಜ್ಯದಲ್ಲಿ ಟಾಪ್ ತ್ರೀದಲ್ಲಿ ಕೂಡ ಕೆಲಸ ಮಾಡ್ತಕ್ಕಂಥ ಸಂಸ್ಥೆ ಮಾಡ್ತಾಯಿದೆ. ಅದಕ್ಕೆ ಈ ಒಂದು ಮುಖ್ಯವಾಗಿ ನಮ್ಮ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಮತ್ತು ಮಸ್ತಾನಿ ಸರ್ ಅವರು ಮತ್ತು ನಮ್ಮ ಡೈಮಂಡ್ ಸಂಸ್ಥೆ ಎಲ್ಲ ಮುಖ್ಯಸ್ಥರು ಕೂಡ ಇದಕ್ಕೆ ಒಂದು ಒಳ್ಳೆಯ ಬುನಾದಿಯನ್ನು ಹಾಕಿ ಬೀದರ್.
Y Madhavarao, President of Diamond Group of Institutions. अपने इंस्टीट्यूशंस में पीयू एजुकेशन के साथ केसेट, नीट और जेडब्ल्यू कोचिंग से इसमें ये two thousand twenty three twenty four academic year में मई टेंथ में जो रिज़ल्ट आया, उसमें अपने डायमंड ग्रुप ऑफ इंस्टीट्यूशन से total seven hundred and three members distinction से और fifty four students ninety five percentage से और three hundred and fifty two students ninety above percentage लेके डायमंड के जो अ, सिर्फ बच्चे ऊंचा रखे बोल के मैं अ, विश्वास कर रहा हूँ। और इस तरह आगे के सेट और नीट में भी रिजल्ट ला ला के बच्चे आगे अ, अच्छे अच्छे प्रोफेशनल कोर्सेज में ज्वाइन होते बोल के आशा करता हूँ।
Next, uh, friendly teaching with students, proper uh, practical uh, with teaching, practical with teaching. Next, uh, individual care about the each and every student. इसी कारण से हमारा diamond group of institutions Bidar, Bhalki, Basava Kalyan में हर साल रिजल्ट्स, गुड रिजल्ट्स आते। सो <clears throat> आगे भी ये थ्री रिजल्ट्स डिस्ट्रिक्ट में हम टॉप रिजल्ट्स में है। ऐसा ही आगे भी डिस्ट्रिक्ट में हमारा K SETs results, NEET results, J W results में भी हम टॉप पोजीशन पे रहते बोल के हमारा एक्सपेक्टेशन से आगे भी इससे भी बढ़िया रिजल्ट्स हम देने वाले हैं। Thank you.
ನಾಮ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.